ನಮಸ್ಕಾರ friends, welcome back to my channel. ನಾನು ಅಶ್ವಿನಿ. ಫ್ರೆಂಡ್ಸ್, ಇದು ಕೃಷ್ಣ ಜನ್ಮಾಷ್ಟಮಿಯ ಹಬ್ಬಕ್ಕೋಸ್ಕರ ಮಗಂಗೆ ಕೃಷ್ಣ ಡ್ರೆಸ್ ಹಾಕ್ತಾ ಇದ್ದೀನಿ. ಇದು ಸ್ಕೂಲಿಗೆ ಕೂಡ ಹಾಕೊಂಬರೋದಕ್ಕೆ ಹೇಳಿದರು, ಹಾಗಾಗಿ ಹಾಕ್ತಾ ಇದ್ದೀನಿ. ನಾನು ವರ್ಷ ವರ್ಷ ಯಾವಾಗಲೂ ಕೃಷ್ಣ ಜನ್ಮಾಷ್ಟಮಿಗೆ ಮಗಳಿಗೆ ರಾಧೆ ಮತ್ತು ಮಗಂಗೆ ಕೃಷ್ಣ ಡ್ರೆಸ್ ಹಾಕ್ತಾಯಿದ್ದೆ. ಇವತ್ತು ಮಗಂಗೆ ಮಾತ್ರ ಹಾಕ್ತಾಯಿದ್ದೀನಿ. ಹಾಗೆ ಈ ವಿಡಿಯೋಸ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಕೊನೆಯಲ್ಲಿ ಕಾಣಿಸುವಂಥ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಇವತ್ತಿನ ಕೃಷ್ಣ ಡ್ರೆಸ್ನ ನಾನು ಹೇಗೆ ಬೆಳಿಗ್ಗೆ, ಆ್ಯಕ್ಚುಲಿ ನಾನು ಮನೆ ಮಗಂಗೆ ಮಾಡೋ ಬೆಳಗ್ಗೆ ಮಾಡೋ ಪ್ಲ್ಯಾನ್ ಇರಲಿಲ್ಲ. ಸಂಜೆ ಮಕ್ಕಳಿಗಿಬ್ಬರಿಗೂ ಕೃಷ್ಣ ಡ್ರೆಸ್ ಮತ್ತು ಮಗಳಿಗೆ ರಾಧಾ ಡ್ರೆಸ್ ಇಬ್ಬರಿಗೂ ವರ್ಷ ವರ್ಷ ಮಾಡ್ತಾಯಿದ್ದೆ ನಾನು. ಈ ವರ್ಷವೂ ಅದೇ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಸ್ಕೂಲಲ್ಲಿ ಮಕ್ಳು ಚಿಕ್ಕ ಮಕ್ಕಳಿಗೆ, ನರ್ಸರಿ ಮಕ್ಕಳಿಗೆ ಹಾಕ್ಕೊಂಡು ಬರೋಕ್ಕೆ ಹೇಳಿದರು. ಹಾಗಾಗಿ ಹಾಕೋದಕ್ಕೆ ಹಾಕೋ ಪ್ಲ್ಯಾನ್ ಇರಲಿಲ್ಲ ಅಲ್ವಾ, ನಾನೇನೂ ರೆಡಿ ಮಾಡ್ಕೊಂಡಿರಲಿಲ್ಲ. ಹೇಳಿದಾರಲ್ಲ, ಇನ್ನೇನು ಮಾಡೋದು ಅಂದರೆ ಎಲ್ಲ ಮಕ್ಕಳು ಡ್ರೆಸ್ ಮಾಡ್ಕೊಂಡು ಬಂದಾಗ ನಮ್ಮ ಮುದ್ದು ಮಾತ್ರ ಆ ಕಡೆ ಈ ಕಡೆ ಎಲ್ಲ ನೋಡಿಕೊಂಡು ಕೂತ್ಕೊಳ್ತಾನೆ. ಏನೋ ಅವನಿಗೂ ಒಂಥರ ಆಸೆ ಆಗುತ್ತೆ, ನಾವು ನನಗೆ ಮಾತ್ರ ನಮ್ಮಮ್ಮ ಮಾಡಲಿಲ್ವಲ್ಲ ಅನ್ನೋ ಥರ ಫೀಲ್ ಆಗುತ್ತೆ. ಹಾಗೆ ಆ ಥರ ಎಲ್ಲ ಅನಿಸುತ್ತಲ್ಲ, ಅದಕ್ಕೆ ಬೇಡ ಅಂತ ಹೇಳಿಬಿಟ್ಟು ಮತ್ತು ಸರಿ ಬೆಳಿಗ್ಗೆ ಎಲ್ಲ ಬೇಗ ಬೇಗ ರೆಡಿ ಮಾಡಿಕೊಂಡು ಅವನಿಗೆ ಮಾಡಿದೆ. ಮನೆಯಲ್ಲೇ ಇರುವಂಥ ವಸ್ತುಗಳನ್ನ ಎಲ್ಲ ಹಾಕ್ಬಿಟ್ಟು ಮಾಡಿರೋದು ಇದು. ಪಂಚೆ ಎಲ್ಲ ಉಡ್ಸ್ಬೇಕಾದ್ರೆ ತುಂಬ ಕಷ್ಟ ಆಯಿತು. ಯಾಕಂದರೆ ಬಿಡ್ತಾ ಇರಲಿಲ್ಲ ಅವನು, ಫುಲ್ಲು ಒದ್ದಾಡ್ತಾ ಇದ್ದ ಆ ಕಡೆ ಈ ಕಡೆ ಅಂತ ಹೇಳ್ಬಿಟ್ಟು. ಬಟ್ ನಾನು ಕೃಷ್ಣ ಡ್ರೆಸ್ ಹಾಕೋದು ಅವನಿಗೆ ತುಂಬ ಖುಷಿ ಆಯಿತು. ಯಾ ಆಡ್ಕೊಂಡು ಕೂಡ ಇದ್ದ. ಏನಂದರೆ ಆ ಆ ಕಿರೀಟ ಮತ್ತು ಆ ಸೈಡ್ ಇದೆಲ್ಲ ಇದೆಲ್ಲ ಹಾಕೋದಕ್ಕೆ ಬಿಡ್ತಿರ್ಲಿಲ್ಲ. ಟೈಟ್ ಆಗ್ತಿತ್ತು, ಲೂಸ್ ಆಗ್ತಿತ್ತು, ಕಟ್ಟಿದರೆ ಆಗಲ್ಲ ಅನ್ನೋನು ಏನಾದರೂ ಹೇಳ್ತಾ ಇದ್ದ. ಹಾಗೆ ಸ್ಕೂಲಿಗೆ ಬೇರೆ ಕಳಿಸ್ಬೇಕಿತ್ತು. ಎಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ಟಿಫನ್ ಎಲ್ಲ ತಿನ್ನಿಸಿ ಕಾಫಿ ಎಲ್ಲ ಕುಡಿಸಿ ಕಳಿಸ್ದೆ. ಅಷ್ಟೊತ್ತಿಗಾಗಲೇ ನಮ್ಮ ಮನೆಯವ್ರು ಕೂಡ ಎದ್ಬಿಟ್ಟು ಅವನಿಗೆ ಹೇಗಾಗಿದೆ ಡ್ರೆಸ್ಸು ಅಂತೇಳ್ಬಿಟ್ಟು ನೋಡಿದ್ರು. ನೋಡಿ ಎಷ್ಟು ಖುಷಿಯಾಗಿದ್ದಾನೆ ಅವನು, ಹೀಗೆ ಹೀಗೆ ಮಾಡ್ತಿದ್ದಾನೆ ಕೈ ಎಲ್ಲ. ಆಮೇಲೆ ಹಾಗೆ ಕಳಿಸಿ ಬಂದೆ ಸ್ಕೂಲಿಗೆ. ನನಗೆ ಬೇರೆ ಎಲ್ಲಿ ಪಂಚೆ ಎಲ್ಲ ಉದ್ರೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಫುಲ್ ಭಯ ಆಗಿಬಿಟ್ಟಿತ್ತು. ಎರಡೆರಡು ದಾರ ಎಲ್ಲ ಹಾಕಿ ಎಲ್ಲ ಫುಲ್ ಇದು ಮಾಡಿ ಕಟ್ಟಿ ಕಳಿಸಿದ್ದೆ. ಏಕೆಂದರೆ ಮಕ್ಕಳು ಚಿಕ್ಕ ಮಕ್ಕಳಲ್ವಾ, ಸ್ಕೂಲಲ್ಲಿ ಒಬ್ಬರು ಏನಾದರೂ ಆ ಕಡೆ ಈ ಕಡೆ ತಮಾಷೆ ಮಾಡ್ಕೊಳ್ಳೋದು, ಆಟ ಆಡ್ಕೊಳ್ಳೋದು, ಆ ಥರ ಮಾಡಿ ಎಳ್ದು ಎಳೆದ್ಬಿಟ್ರೆ ಎಲ್ಲ ಬಿಚ್ಚೋಗ್ಬಿಡುತ್ತೆ, ಉದ್ರೋಗ್ಬಿಡುತ್ತೆ. ಅದಕ್ಕೆ ಭಯ ಆಗಿಬಿಟ್ಟಿತ್ತು ಫುಲ್ಲು. ಏನೂ ಮಾಡ್ಕೊಂಡಿರಲಿಲ್ಲ, ಚೆನ್ನಾಗೇ ಇಟ್ಕೊಂಡಿದ್ದ. ಹಾಗೆ ಸ್ಕೂಲ್ಗೆ ಮತ್ತೆ ಕರ್ಕೊಂಡು ಬರೋಕ್ಕೆ ಹೋದಾಗ ಅಲ್ಲೆಲ್ಲ ಚೆನ್ನಾಗಿ ಡೆಕೋರ್ ಮಾಡ್ಕೊಂಡಿದ್ರು ಮಾಡಿದರು ಸ್ಕೂಲಲ್ಲಿ. ಕೃಷ್ಣನ ಬೇರೆ ಕೂರಿಸಿದ್ರು, ತುಂಬ ಚೆನ್ನಾಗಿತ್ತು. ಹಾಗೆ ಎಲ್ಲ ಸುಮ್ಮನೆ ವೀಡಿಯೋ ಮಾಡ್ಕೊಂಬಂದೆ. ಗರ್ಲ್ಸಿಗೆಲ್ಲ ರಾಧೆ ಡ್ರೆಸ್ ಹಾಕಿದರು. ಪುಟ್ಟ ಪುಟ್ಟ ಮಕ್ಕಳು ಕೃಷ್ಣ ರಾಧೆ ಎಲ್ಲ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು, ತುಂಬಾ ಖುಷಿ ಆಗ್ತಿತ್ತು. ಮಕ್ಕಳಂತೂ ಫೋಟೋಸ್ ತೊಗೊಳೋದಕ್ಕೆ ಎಷ್ಟು ಖುಷಿ ಖುಷಿಯಾಗಿ ಇದು ಮಾಡ್ತಾಯಿದ್ರು.
ಮುದ್ದುಗೆ ಎಲ್ಲಿ ಕೂರಿಸ್ಬಿಟ್ಟು ರಾಧೆಯವ್ರ ಮಧ್ಯೆ ಅಂತ ಹೇಳ್ಬಿಟ್ಟು ಕೂರಿಸ್ಬಿಟ್ಟು ಫೋಟೋಸ್ನ ತೆಗಿತಾ ಇದ್ವಿ. ತುಂಬಾ ಖುಷಿ ಆಯಿತು, ತುಂಬಾ ಚೆನ್ನಾಗಿತ್ತು ಕೂಡ, ಚೆನ್ನಾಗಿ ಡೆಕೋರೇಷನ್ ಕೂಡ ಮಾಡಿದರು. ಹಾಗೆ ಇವತ್ತಿನ ದಿನ ಕಳೆದೋಗ್ಬಿಡ್ತು. ಆಗಲೇ ನೋಡಿ ಅವ್ನ ಫೋಟೋಸಿಗೆ ಇಲ್ಲಿ ಇಲ್ಲಿ ಅಮ್ಮ ಅಲ್ಲಿ ಅಮ್ಮ ಅಂತ ಅವನೇ ಹೋಗ್ಬಿಟ್ಟು ನಿಂತು ತೆಗೆಸ್ಕೊಳ್ತಾ ಇದ್ದ. ಅದೇ ಮಕ್ಕಳು ಖುಷಿಯಾಗಿದ್ದರೆ ನಾವು ಖುಷಿಯಾದಂಗೆ ಅಲ್ವಾ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. Thank you friends.